ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವಾಗ ರಾತ್ರಿ ಆಗಿದೆ. ಯಾಕೆ ರಾತ್ರಿ ಅಂದರೆ ಈಗ ನಾಳೆ ಬೆಳಗ್ಗೆ ಸಬ್ಬಕ್ಕಿ ಟಿಫನ್ ಮಾಡಬೇಕು ಅಂದ್ಕೊಂಡು ಈಗ ರಾತ್ರಿ ನೆನೆ ಇಟ್ಟಿದ್ದೀನಿ ನೋಡಿ. ಈ ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೆನೆ ಇಟ್ಟಿದ್ದೀನಿ. ಒಂದು ಲೋಟ ಸಬ್ಬಕ್ಕಿ, ಒಂದು ಲೋಟ ನೀರು ಹಾಕಿ ಇವಾಗ ರಾತ್ರಿ ಆಗಿರೋದ್ರಿಂದ ನೆನೆ ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆ ಟಿಫನ್ ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ಸಬ್ಬಕ್ಕಿ ಇದು ಒಬ್ರಿಗೆ ಆಗುತ್ತೆ. ಇದು ಈ ಥರ ಮಾಡಿಕೊಂಡ್ರೆ ಒಬ್ರಿಗೆ ಆಗುತ್ತೆ, ನೋಡ್ಕೊಳ್ಳಿ. ಈ ಥರನ ಒಂದೇ ಕಪ್ ನೀರು ಹಾಕಬೇಕು. ಒಂದು ಯಾವುದ್ರಲ್ಲಿ ಹಾಕ್ತೀವೋ ಅದರಲ್ಲಿ ಒಂದು ಸಬ್ಬಕ್ಕಿ ಒಂದು ನೀರು ಹಾಕಿ ನೋಡಿ. ಈ ಥರ ಜಾಸ್ತಿ ಹಾಕಬಾರ್ದು. ಇದು ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಹೀರ್ಕೊಳ್ಳುತ್ತೆ, ಇದೆಲ್ಲ ಹೀರ್ಕೊಳ್ಳುತ್ತೆ ನೋಡಿ ಎಲ್ಲ ಚೆನ್ನಾಗಿ. ಬೆಳಗ್ಗೆ ಮಾಡೋದು ತೋರಿಸ್ತೀನಿ. ರಾತ್ರಿ ನೆನೆ ಇಡ್ತಾಯಿದ್ದೀನಿ ಇವಾಗ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಸಬ್ಬಕ್ಕಿ ಕಿಚಡಿ ಅಂದರೆ ಸಬ್ಬಕ್ಕಿ ಟಿಫನ್ನಿಗೆ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲಿ ಒಂದು ಕಪ್ ನೆನೆ ಇಟ್ಟಿದ್ದೆ ರಾತ್ರಿ. ಇವಾಗ ಈ ಥರ ಆಗಿದೆ ನೋಡಿ, ಎಲ್ಲ ಈ ಥರ ಹಳ್ಳಿದೆ ನೋಡಿ, ಈ ಥರ ಉದುರುದ್ರಾಗಿದೆ ಎಲ್ಲ. ಈ ಥರ ನೋಡಿರಿ, ಉದುರು ಉದುರಾಗಿದೆ. ಆಮೇಲೆ ಏನೇನು ಬೇಕು ಅನ್ನೋದಕ್ಕೆ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ತೊಗೋತೀನಿ ಈಗ, ನಿಂಬೆಹಣ್ಣು. ಇದು ನಾನು ಆಲೂಗೆಡ್ಡೆ ತಿನ್ನಲ್ಲ ರೀ, ಅದಕ್ಕೋಸ್ಕರ ಈರುಳ್ಳಿ ಹಾಕ್ಕೊತಿದ್ದೀನಿ. ನೀವು ಆಲೂಗಡ್ಡೆ ಹಾಕ್ಕೊಳ್ಳಿ, ಈರುಳ್ಳಿಗಿಂತ ಕಾಂಬಿನೇಷನ್ನು ಆಲೂಗಡ್ಡೆ ಚೆನ್ನಾಗೆ. ನಾನು ಸ್ವಲ್ಪ ಕಾಶಿಗೆ ಹೋಗಿ ಬಂದಾಗ ಆಲೂಗಡ್ಡೆ ತಿನ್ನೋದು ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಒಗ್ಗರಣೆಗೆ ಆಗೋಷ್ಟು ಇಷ್ಟು ಹಾಕಿದರೆ ಸಾಕು ನೋಡಿ. ಈರುಳ್ಳಿ ಮೆಣಸಿನ್ಕಾಯಿ ಬೇಯುವಷ್ಟು ಇಷ್ಟು ಹಾಕ್ತಿದ್ದೀನಿ ರೀ. ಆಮೇಲೆ ಶೇಂಗಾ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡು ಇದರಲ್ಲಿ 4 ಸ್ಪೂನ್ ತೊಗೊಂಡಿದ್ದೀನಿ ರೀ. 4 ಸ್ಪೂನು ರಾತ್ರಿ ನೆನೆ ಇಟ್ಟಿದ್ದು ಇದರಲ್ಲಿ 1 ಕಪ್ಪು ಉಪ್ಪು ಬೇಕು. ಇಷ್ಟು ಐಟಮ್ ಬೇಕು ನೋಡಿ. ನೋಡಿ ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ತೀನಿ ಇವಾಗ. ಜೀರಿಗೆ ಅಷ್ಟೇ ಹಾಕ್ಬೇಕ್ರಿ, ಸಾಸಿವೆ ಹಾಕಂಗಿಲ್ಲ, ಸ್ವಲ್ಪ ಜೀರಿಗೆನೇ ಜಾಸ್ತಿ ಹಾಕ್ಬೇಕ್ರಿ. ಇದ್ರಾಗೆ 1.5 ಸ್ಪೂನ್ ಹಾಕಿದ್ದೀನಿ ನೋಡಿ ಜೀರಿಗೆ. ನೋಡಿ ಜೀರಿಗೆ ಸಿಡಿತಾ ಇದೆ, ಕರ್ಬೇವು ಹಾಕ್ತೀನಿ ಈಗ, ಮೆಣಸಿನ್ಕಾಯಿ ಹಾಕ್ತೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನೊಂದು 5-6 ಹೆಚ್ಕೊಂಡಿದ್ದೀನಿ, ಈರುಳ್ಳಿ 2 ಹೆಚ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ 5-6 ಹೆಚ್ಕೊಂಡಿದ್ದೀನಿ ನಾನು.
ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಗ್ಗರಣೆ ಬೇಯಲಿಕ್ಕೆ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಒಗ್ಗರಣೆ ಬೇಯಲಿಕ್ಕೆ ಒಂಚೂರು ಉಪ್ಪು, ಆಮೇಲೆ ಮೇಲೆ ಒಂದು ಸ್ವಲ್ಪ ಹಾಕ್ತಿದ್ದೀನಿ. ಇಷ್ಟು ಇದು ಒಗ್ಗರಣೆ ಮಾಡಬೇಕ್ರಿ ಚೆನ್ನಾಗಿ. ನೀವು ಆಲೂಗೆಡ್ಡೆ ಹಾಕ್ಕೊಳ್ಳಿ, ಏಕೆಂದರೆ ನಾನು ಹೇಳಿದ್ನಲ್ವ ಆವಾಗಲೇ, ಪದೇ ಪದೇ ಹೇಳ್ದಂಗಾಗುತ್ತೆ. ಆಲೂಗೆಡ್ಡೆನೇ ಕಾಂಬಿನೇಷನ್ ಇದು. ಅದಕ್ಕೋಸ್ಕರ ನಾನು ಆಲೂಗೆಡ್ಡೆ ಬಳಸ್ತಾ ಇಲ್ಲ ಕಾಶಿಗೆ ಹೋಗಿ ಬಂದಾಗಿಂದ ಕೆಲವೊಂದಕ್ಕೆ. ನೋಡಿ, ಒಗ್ಗರಣೆ ಮಾಗಿದೆ ಈಗ. ಇವಾಗ ಸಬ್ಬಕ್ಕಿ ಹಾಕ್ತಾನೆ. ಇದು ಸ್ವಲ್ಪ ಬಿಸಿ ಮಾಡಿದ್ಮೇಲೆ ಆಮೇಲೆ ಇದು ಹಾಕ್ಬೇಕ್ರಿ. ಶೇಂಗಾ ಪುಡಿ, ಕೊತ್ತಂಬರಿ, ನಿಂಬೆಹಣ್ಣು ಕೆಳಗೆ ಇಳಿಸೋ ಮುಂದ್ಗಡೆ ಹಾಕಬೇಕು. ಸ್ವಲ್ಪ ಎಲ್ಲ ಬಿಸಿ ಮಾಡಬೇಕು. ಈ ಥರ ಎಲ್ಲ ಒಂದೆರಡು ನಿಮಿಷ ಬೇಯಿಸ್ಬೇಕು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಎಲ್ಲ ಮಾಗಿಸ್ಬೇಕು ಇದ್ರೊಳಗೆ, ಒಗ್ಗರಣೆ ಒಳಗೆ. ಸ್ಟವ್ ಕಡಿಮೆ ಇಟ್ಕೊಂಡು ಮಾಡಬೇಕು, ಇಲ್ಲಾಂದ್ರೆ ಹೊತ್ತಿ ಹೋಗ್ಬಿಡುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಮಾಗಿಸ್ಬೇಕು. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಒಗ್ಗರಣೆ ಸ್ವಲ್ಪ ಹಾಕಿದ್ದೆ, ಈಗ ಒಂದು ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ, ಚೆನ್ನಾಗಿ ಮಾಗಿದೆ ಒಗ್ಗರಣೆ ಒಳಗೆ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ಇದು ಶೇಂಗಾ ಪುಡಿ ಹಾಕ್ತೀನಿ. ಇದರಲ್ಲಿ 4 ಸ್ಪೂನ್ ಶೇಂಗಾ ಪುಡಿ ತೊಗೊಂಡಿದ್ದೆ. ಆಮೇಲೆ ಕೊತ್ತಂಬರಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು. ಸ್ಟವ್ ಆಫ್ ಮಾಡಿದ್ಮೇಲೆ ಆಗಲೇ ಬೆಂದಿದೆ, ಇದು ಮಾಗ್ಬಿಟ್ಟಿದೆ ಚೆನ್ನಾಗಿ ಸಬ್ಬಕ್ಕಿ. ನೀವು ಆಲೂಗಡ್ಡೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಸಬ್ಬಕ್ಕಿಗೆ ಆಲೂಗಡ್ಡೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ ಸಬ್ಬಕ್ಕಿ ಟಿಫನ್ನು ಎಲ್ಲ. ನೀವು ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. Thank you. ಪೂರ್ತಿ ವಿಡಿಯೋ ನೋಡಿ.